ಆ ಶಿವಣ್ಣನೂರು.
ಶಿವಣ್ಣ.
ಪಕ್ಕದಲ್ಲಿ ನಿಂತ್ಕೊ ಅಣ್ಣ, ನೀವು ಕಡೆ.
ಹತ್ರ ಹತ್ರ. ಸರ್ ಸರ್ ನೀವು
ಹಾಂ, ಆಗಿದೆ ಸರ್.
Sir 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 sir
ಆಗಿದ್ಯಾ?
ಇಲ್ಲ ಇಲ್ಲ, ಆಗಿದೆ.
ಇನ್ನೂ ಇಲ್ಲ.
ಎಷ್ಟು ವಯಸ್ಸು?
ಇಪ್ಪತ್ತೆರಡು.
Okay sir.
ಐವತ್ತು ಲಕ್ಷ ಬಂತು ಸರ್.
ಹಾ, ಐವತ್ತು ಲಕ್ಷ.
ಟೋಟಲ್ ಒಂದು ಕೋಟಿ, ಕಾರೆಲ್ಲ ಫ್ರೀ.
ಒಂದು ಕೋಟಿ ಕೊಟ್ಟರು, ಕಾರೆಲ್ಲ ಕಾರು ಎಲ್ಲ ಕೊಟ್ಟರು ಸರ್.
ಆ
ಸರ್ವಣ ಇಪ್ಪತ್ತು ಲಕ್ಷ ಕೊಟ್ಟು.
ಬೇರೆ ಎಲ್ಲ ಬಂದೈತೆ ಅನಿಸ್ತೈತೆ.
ಸರ್ವಣ ಎಮ್ ಎಲ್ ಸಿ.
ಶಿವಣ್ಣ ಅವನು ಇಪ್ಪತ್ತು ಲಕ್ಷ ಕೊಟ್ಟನ?
ಪ್ರತಿಭಾವಂತ ಸರ್.
ಹಾಂ, ಇಪ್ಪತ್ತು ಲಕ್ಷ.
ಹಾಂ, ರನ್ನರ್ ಅಪ್ ಕೊಟ್ಟಿದ್ದು.
ಆ
ರನ್ನರ್ ಅಪ್ ಸೆಕೆಂಡು ಬರ್ತಾರಲ್ಲ ಸರ್, ಅವ್ನು.
ಸುದೀಪ್ ಸುದೀಪ್ ಕೊಟ್ರಲ್ಲ ನಿಮಗೆ?
ಇವ್ರಿಗಲ್ಲಯ್ಯ,
ಸುದೀಪ್ ಹತ್ತು ಲಕ್ಷ ಏನೋ ಕೊಟ್ರಲ್ಲ.
ಸುದೀಪ್ ಹತ್ತು ಲಕ್ಷ ಕೊಟ್ಟರು ಸರ್ ಇವ್ರಿಗೆ.
ಯಾರಿಗೆ?
ಅವರು ಕ ಚಾನಲ್.
ಹೊಸನೆ ಬಿಟ್ಬಿಟ್ಟವನ ಊರ. ಊರು ಬರ್ತಾನ?
ಅವ್ರ ಮನೆಯಲ್ಲೇ ಇರ್ಬೇಕೆ ನಾನು.
ಹಾಂ.
ಹಾಂ, ಊರೇ.
ಊರು ಬರ್ತಾನ ಶಿವಣ್ಣ?
ಹ್ಞೂ, ಅವಾಗ ಅವಾಗ ಬರ್ತಾರೆ.
ಓಕೆ, ಒಳ್ಳೇದಾಯ್ತು.
Thanks.
ಏ ಫೋಟೋ ತಗೋ ತಗೋ ಫೋಟೋ ತಗೋ.
Okay okay.
ಹಾಂ, ನಿಮ್ಮ ತಂದೆ ತಾಯಿ ಏನು ಮಾಡ್ತಾವ್ರೆ?
ವ್ಯವಸಾಯ, ಊರಲ್ಲಿ ವ್ಯವಸಾಯ.
ಊಟ ಮಾಡಿ ಊರ್ಲಿದ್ದಾರ?
ಹಾಂ, ಊರಲ್ಲಿ.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?
ನಾನು, ಇವರು ನಮ್ಮ ಅಣ್ಣ.
ಹೋಗು, ನೀನು ನಿಂತ್ಕೋ ಹೋಗು.
ಇವನ
ಅಕ್ಕ ಅಕ್ಕ ಒಬ್ಬರು.
ಸರಿ ಸರ್, ಅಣ್ಣ ನೀವು ನೀವು ಆಯ್ತು.
ನೀನು ಭಾಳ ಓಟ್ ತಗೊಂಡಿರ್ಬೇಕಲ್ಲ.
ಐವತ್ತೆಂಟು ಕೋಟಿ.
ನಿನ್ನ
ಐವತ್ತ ಎಂಟು ಕೋಟಿ
ಭಾಳ
ನಿನ್ನಂಥ ಸೋದರ ಎಷ್ಟು ತಗೊಂಡ್ರು?
ಓಟು ಬಂತು ಸರ್.
ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ್ಯುಲಾರಿಟಿ ಭಾಳ ಜಾಸ್ತಿ ಆಗ್ಬಿಟ್ಟದೆ.
ಪಾಪ್ಯುಲಾರಿಟಿ ಆಗೈತೆ ಅಣ್ಣ, ಒಳ್ಳೆಯವನು ಪಾಪ. ಎಲ್ಲನೂ ನಗಿಸಿ ಎಲ್ಲ ಮಾಡಿ ಎಲ್ಲ ನನ್ನ ವೈಫ್ ಎಲ್ಲ ಇವ್ನು ಒಳ್ಳೆ ಮಾಡೋರೆ.
ಒಟ್ಟು ನಲವತ್ತೈದು ಕೋಟಿ ಓಟು ಬಂದಿದೆ ಸರ್. ನಲವತ್ತೈದು ಕೋಟಿ ಅಲ್ಲ, ನಲವತ್ತೈದು ಕೋಟಿ.
ಹಾಂ.
ನಲವತ್ತೈದು ಕೋಟಿ
ಹ್ಞೂ.
ಇಡೀ ಬಿಗ್ ಬಾಸ್ಗೆ ನಂಬರ್ ಒನ್
ಇಡೀ ದೇಶ.
ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಬಿಗ್ ಬಾಸ್ಗಳಲ್ಲಿ ಇವನಿಗೆ ಜಾಸ್ತಿ
ಹಲೋ
ಹೈಯೆಸ್ಟ್ ಟೋಟಲ್.
ಬಂದಿರೋದು.
ಹೌದೌದು. ಸೆಕೆಂಡ್ ಅವ್ರಿಗೆ ಎಷ್ಟು ಓಟ್ ಬಂತು?
ಹಲೋ
ಸೆಕೆಂಡ್ ಅದೆಲ್ಲ ಹೇಳಿಲ್ಲ.
ಹಂಗೆ ಬರಲ್ಲ, ನಿಂದ ಹೈಯೆಸ್ಟು. Very good.
Sir, ನಮಸ್ತೆ ಸರ್.
ಪಿಕ್ಚರ್ ಮಾಡ್ತೀಯ ಇವಾಗ?